ನಮ್ಮ ನಂಜಪ್ಪ ಸರ್ ಅವರು ಗೆಲ್ಗೆ ಸಿರಿಗನ್ನಡಂ ಅವಕಾಶ ನೀಡಿದ ತಾಯಿ ಭುವನೇಶ್ವರಿಗೆ ಸಪ್ರಿಯ ಪ್ರಣಾಮ. ತಾಯ ಸಿರಿ ನಂದುಡಿಯ ಸಾಹಿತ್ಯದ ಔತಣವ ನೀಡುತ್ತಾ ಜ್ಞಾನ ನೆಲದ ಋಣ ತೀರಿಸಿ ಗತ ಇತಿಹಾಸದಲ್ಲೂ ತಮ್ಮ ಶ್ರೇಷ್ಠತೆಯನ್ನು ದಾಖಲಿಸಿ ಪ್ರತಿ ಕನ್ನಡಿಗನಿಗೂ ಸ್ಫೂರ್ತಿಯ ಸೆಲೆಯ
ವಿನಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಸಿದ್ಧಿ ಪುದೆ ಮಗೆ ವಿನಾಯಕ, ಕಾರ್ಯಸಿದ್ಧಿ ಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ.
ಸೆಲೆಯ ಬಾವುಟ. ಬಾಳ್ ಕನ್ನಡ ತಾಯೇ, ಆಳ್ ಕನ್ನಡ ತಾಯಿ, ಏಳ್ ಕನ್ನಡ ತಾಯಿ, ಕನ್ನಡಿಗರೊಡತಿ ಓ ರಾಜೇಶ್ವರಿ.
ಜನನಿ ಜನ್ಮಭೂಮಿಶ್ಚ ಸ್ವರ್ಗದಪಿ ಗರಿಯಸಿ. ಅಂದ್ರೆ ಜನ್ಮ ಕೊಟ್ಟಂತಹ ತಾಯಿ, ಮೆಟ್ಟಿದಂತಹ ನೆಲ, ಇವು ಎರಡೂ ಕೂಡ ಸ್ವರ್ಗಕ್ಕೆ ಸಮಾನ. ಸಿರಿವಂತ ಭಾಷೆ ಕನ್ನಡ. ಹಾಗೆಯೇ ಹಾಗೆಯೇ ನಮ್ಮ ಬಸವೇಶ್ವರ ಪದವಿ ಪೂರ್ವ ಕಾಲೇಜ್, ಹಾಗೆಯೇ ಶ್ರೀಮತಿ ರತ್ನಮ್ಮ ನಮ್ಮ ಬಸವೇಶ್ವರ ಅಕಾಡೆಮಿಯ, ಹಾಗೆಯೇ ಹಾಗೆಯೇ ಆತ್ಮೀಯತೆಯನ್ನ ತೋರಿಸ್ತಕ್ಕಂಥ ನಮ್ಮ ಕಾಲೇಜಿನ ಗೌರವ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀಯುತ ರಾಜ, ಕಾರ್ಯಕ್ರಮದ ಚಂದದ ರೂವಾರಿಗಳಾಗಿರ್ತಕ್ಕಂಥ.
ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು, ಅಲ್ಲಲ್ಲಿ ಕರ್ಣ ಚಾಚೇಲು, ಅಲ್ಲಲ್ಲಿ ಕರ್ಣ ಚಾಚೇವು, ನಡುನಾಡೆ ಇರಲಿ ಗಡಿನಾಡೆ ಇರಲಿ.
ಆಗಸದಿ ತೇಲುತ್ತಿದೆ ಮೋಡ, ನೆರೆನೋಟ ಹರಿದಂತೆ ಪಸರಿಸಿ ಗಿರಿಪಂತಿ.
ಕನ್ನಡದ ಮಾಸ ನವೆಂಬರ್ ಬಂದ ಕೂಡಲೇ ನಮಗೆ ಎಲ್ಲಿಲ್ಲದ ಕನ್ನಡ ಪ್ರೀತಿ ಉಕ್ಕಿ ಬಿಡುತ್ತೆ. ಯಾಕೆ ಅಂತಂದ್ರೆ ವರ್ಷದ ಅಷ್ಟೂ ದಿನವೂ ಯಾವ ಭಾಷೆಯಲ್ಲಿ ನಾವು ವ್ಯವಹಾರ ಮಾಡಿದ್ವು, ಯಾವ ಭಾಷೆ ಜೊತೆ ಬದುಕಿದ್ವು ಗೊತ್ತಿಲ್ಲ. ನಮ್ಮದು ಅಂತ ಅನ್ನುವಂಥದ್ದು ಇದೆಯಲ್ಲ, ನಾವು ಹುಟ್ಟು ಹಬ್ಬ ಅಂತ ಒಂದು ಆಚರಣೆ ಮಾಡ್ಕೋತೀವಲ್ವ, ಹಾಗೆ ಕನ್ನಡ ಭಾಷೆಯನ್ನು ಕೂಡ ಆ ಹುಟ್ಟು ಹಬ್ಬದ ರೀತಿಯಲ್ಲಿ ನಮ್ಮದೇ ಆದಂಥ ಸಾಂಸ್ಕೃತಿಕವಾಗಿರುವಂಥ ಒಂದು ಹಬ್ಬ ಅನ್ನೋ ರೀತಿಯಲ್ಲಿ ನಾವು ಆಚರಣೆ ಮಾಡಬೇಕು. ಹಾಗಾಗಿ ಈ ನವೆಂಬರನ್ನ ಬೇರೆ ಬೇರೆ ಆಡಳಿತಾತ್ಮಕ ಕಾರಣ ಕಾರಣಗಳು ಇದ್ದಿರ್ಬೋದು, ಆದರೆ ನಾವು ಒಬ್ಬ ಕನ್ನಡಿಗರಾಗಿ ಈ ನವೆಂಬರ್ನಲ್ಲಿ ಆಚರಣೆ ಮಾಡ್ಕೊಳ್ಳುವಂಥದ್ದು ಬಹಳ ಅರ್ಥಪೂರ್ಣವಾಗಿ ನಾವು ಆ ಭಾಷೆಗೆ ಸಲ್ಲಿಸ್ತಾ ಇರುವಂಥ ಗೌರವ ಅಂತ ನಾವು ಅನ್ಕೊಳ್ಬೇಕು. ಆ ನೆಪದಲ್ಲಾದರೂ ಕನ್ನಡವನ್ನ ನಾವು ವರ್ಷಕ್ಕೆ ಒಂದ್ಸರಿ ಆದರೂ ನೆನಪು ಮಾಡ್ಕೊಳ್ತಾ ನಾವು ಹೇಗೆ ಕನ್ನಡದ ಜೊತೆಗೆ ಬದುಕಬೇಕು ಅನ್ನೋದನ್ನ ಪುನರಾವಲನೆ ಮಾಡ್ಕೊಳ್ಳೋಕೆ ಇರುವಂತ ಒಂದು ವೇದಿಕೆ ಈ ಮಾಸ ಅಂತ ನಾನು ಭಾವಿಸ್ಕೊಳ್ತೀನಿ. ಬಹುಶಃ ನಿಮಗಿಲ್ಲಿ ಯಾರು ಇಂಗ್ಲೀಷಲ್ಲಿ ಚೆನ್ನಾಗಿ ಮಾತಾಡ್ತೀರಿ ಅಂತ ಕೈ ಎತ್ತಿರಿ ಅಂತಂದ್ರೆ ಒಂದು ಮೂರ್ನಾಲ್ಕು ಜನ ಎತ್ತುವವರೇನು, ತುಂಬಾ ಇಂಗ್ಲೀಷ್ ಶುದ್ಧವಾಗಿ ಇಂಗ್ಲೀಷಲ್ಲಿ ಯಾರು ಮಾತಾಡ್ತೀರಿ ಅಂತ. ಹಾಗೇನೆ ಯಾರು ಕನ್ನಡದಲ್ಲಿ ಶುದ್ಧವಾಗಿ ಮಾತಾಡ್ತೀರಿ ಅಂತಂದ್ರೆ ಬಹುಶಃ ಬಹುತೇಕ ಎಲ್ಲರೂ ಕೈ ಎತ್ತೀರಿ ಅಂತ ಅನ್ಕೊಂಡಿದ್ದೀನಿ. ಹಾ ಬಹುಶಃ ಇಂಗ್ಲೀಷು ಮತ್ತು ಕನ್ನಡ ಮತ್ತು ಇತರ ಭಾಷೆಗಳ ನಡುವೆ ನಾವು ಬದುಕ್ತಾ ಇದ್ದೀವಲ್ಲ, ನಮ್ಮ ಬದುಕನ್ನ ನಾವು ನಮ್ಮ ಭಾಷೆ ಜೊತೆಗೆ ಹ್ಯಾಕ್ ಕಟ್ಕೊಳ್ಬೇಕು ಅನ್ನುವಂಥದ್ದು ಬಹುಶಃ ನಮ್ಮ ಎದುರುಗಡುವಂಥ ಬಹಳ ದೊಡ್ಡ ಸವಾಲು, ಬಹಳ ದೊಡ್ಡ ಸವಾಲು. ಯಾಕಂದ್ರೆ ಇವತ್ತು ಭಾಷೆ ಬೇರೆ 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 ನೆಲೆಗಳಲ್ಲಿ ಬದಲಾಗ್ತಾ ಇದೆ ಅಲ್ವಾ, ಬದಲಾಗ್ತಾ ಇದೆ. ಪುಸ್ತಕದ ಭಾಷೆ ಬೇರೆ ಇದೆ, ಈ ಮಾರ್ಕೆಟಲ್ಲಿ ಮಾಡ್ತಾ ಮಾತಾಡುವಂಥ ಮಾರ್ಕೆಟ್ ಭಾಷೆ ಬೇರೆ ಇದೆ, ಮೊಬೈಲ್ ಭಾಷೆ ಬೇರೆ ಇದೆ ಅಲ್ವಾ. ಹೀಗೆ ಅನೇಕ ಭಾಷೆಗಳು, ಈ ಪ್ರಾದೇಶಿಕ ಭಾಷೆಗಳಲ್ಲೂ ಕೂಡ ಇವೆಲ್ಲ ಕಾಣಿಸ್ಕೊಳ್ತಾ ಇರುವಂಥದ್ದು. ಇಂಥ ಹೊತ್ತಲ್ಲಿ ನಾವು ಕನ್ನಡಿಗರಾಗಿ ನಮ್ಮ ಜವಾಬ್ದಾರಿಗಳೇನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳುವಂಥ ವೇದಿಕೆ ಇದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ತುಂಬಾ ಹಿಂದೆ ಒಂದು ಹದಿನೈದು ಹದಿನಾರು ವರ್ಷಗಳ ಹಿಂದೆ ನಾವು ಒಂದಷ್ಟು ಬಂದು ಈ ಪತ್ರಿಕೆಗಳು ಬಂದಿರುವಂತಹ ಸುದ್ದಿಯನ್ನು ಇಟ್ಕೊಂಡು ನಾವು ಮಾತಾಡೋದಾದ್ರೆ ಸುಮಾರು ಆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅಂತ ಅನ್ಸುತ್ತೆ, ವಿಜಯ ಕರ್ನಾಟಕದ ಮುಖಪುಟದಲ್ಲಿ, ವಿಜಯ ಕರ್ನಾಟಕ ಪತ್ರಿಕೆ ಗೊತ್ತಲ್ವಾ, ಆ ವಿಜಯ ಕರ್ನಾಟಕ ಮುಖಪುಟದಲ್ಲಿ ಒಂದು ಸುದ್ದಿ ಪ್ರಕಟ ಆಗಿತ್ತು. ಏನು ಅಂತಂದ್ರೆ, ಬೆಂಗಳೂರಿನ ಒಂದು ಬಹುರಾಷ್ಟ್ರೀಯ ಕಂಪನಿನಲ್ಲಿ ಒಂದು ವಾರ್ಷಿಕೋತ್ಸವ ನಡೀತಾ ಇದೆ. ಬಹುರಾಷ್ಟ್ರೀಯ ಕಂಪನಿ ಅಂದ ಕೂಡಲೇ ಅಲ್ಲಿ ಬೇರೆ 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 ರಾಜ್ಯದವರು ಇರ್ತಾರೆ, ಬೇರೆ ಭಾಷೆಯವರು ಇರ್ತಾರೆ, ಬೇರೆ ದೇಶದವರು ಇರ್ತಾರೆ, ಎಲ್ಲ ಸೇರಿ ಆ ಕಂಪನಿಯ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡುವಂತ ಸಂದರ್ಭ. ಹೀಗೆ ಅವತ್ತೊಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರದರ್ಶನ ಮಾಡಲಿಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ರು.
ತೆಲುಗು ಭಾಷೆಯವರು ಬಂದರು, ಸುಮಧುರವಾಗಿ ಒಂದು ತೆಲುಗು ಗಾಯನವನ್ನು ಹಾಡುವುದು, ಚಪ್ಪಾಳೆ ಬಿತ್ತು. ತಮಿಳರು ಬಂದರು, ತಮಿಳು ಗೀತೆಯನ್ನು ಹಾಡಿದರು, ಚಪ್ಪಾಳೆ ಬಿತ್ತು. ಒರಿಯಾದವರು ಬಂದರು, ಬೆಂಗಾಳಿಯವರು ಬಂದರು, ಯಾವುದೋ ಒಂದು ಅಭಿನಯವನ್ನು ಏನೋ ಮಾಡಿದ್ರು, ಬಹಳ ಸೀಟಿ ಚಪ್ಪಾಳೆ ಎಲ್ಲ ಬಿದ್ದು. ಕನ್ನಡದರ ಸರದಿ ಬಂತು, ಕನ್ನಡಿಗರು ಬಂದರು, ಒಂದು ಭಾವಗೀತೆ ಹಾಡ್ಲಿಕ್ಕೆ ಶುರು ಮಾಡಿದ್ರು. ಅಲ್ಲಿ ಕೂತಂತ ಬಹುತೇಕರು down down Kannada, down down Kannada. ಇದು ಆದದ್ದಿಲ್ಲಿ ಅಮೆರಿಕದಲ್ಲಲ್ಲ, ಆಸ್ಟ್ರೇಲಿಯಾದಲ್ಲ, ಪಂಜಾಬಲ್ಲಲ್ಲ, ಗುಜರಾತಲ್ಲಲ್ಲ, ಉತ್ತರ ಪ್ರದೇಶದಲ್ಲ, ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಿ ಒಂದು ಕನ್ನಡದ ಗೀತೆಗೆ ಡೌನ್ ಡೌನ್ ಕನ್ನಡ ಅಂತ ಅರ್ಧಕ್ಕೆ ಹಾಡು ನಿಲ್ಲಿಸಿರುವಂತ ಪ್ರಕರಣ ಆಯಿತು. ಅದು ಆ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಪ್ರಕಟ ಆಯಿತು. ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಪತ್ರಿಕೆಯಲ್ಲಿ ಪ್ರಕಟಣೆ ಕೊಟ್ಟಿತ್ತು. ಆ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಷರತ್ತುಗಳನ್ನ ವಿಧಿಸಿತ್ತಲ್ಲ, ಆ ಷರತ್ನಲ್ಲಿ ಒಂದು ಷರತ್ತೇನು ಅಂತಂದ್ರೆ, ಈ ಅರ್ಜಿ ಹಾಕೋರಿಗೆ, ಈ ಹುದ್ದೆಗಳಿಗೆ ಅರ್ಜಿ ಹಾಕೋರಿಗೆ ತಮಿಳು ಭಾಷೆಯ ಜ್ಞಾನ ಕಡ್ಡಾಯ. ಅದು ಎಲ್ಲಿ? ಅದು ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ. ಅದೇ ಆಜುಬಾಜು ಅಷ್ಟೇ, ಅದೇ ಒಂದು ವರ್ಷ ಎರಡು ವರ್ಷದ ಆಜುಬಾಜು ಬೆಳಗಾವಿನಲ್ಲಿ ಕನ್ನಡದ ಪರವಾಗಿ ಮಾತಾಡಿರುವಂತ ಜನಪ್ರತಿನಿಧಿಗೆ ಕಪ್ಪು ಮಸಿಯನ್ನು ಹಾಕಿದ್ರು. ಅಂದ್ರೆ ಯಾಕೆ ಹೀಗೆ? ಅಥವಾ ನಮ್ಮೊಳಗಡೆ ಕನ್ನಡತನ ಇಲ್ಲವೋ, ಅಥವಾ ಕನ್ನಡಿಗರು ಬಹಳ ಉದಾರಿಗಳಾಗಿದ್ದಾರೋ ಅಲ್ವಾ, ಬಹಳ ಉದಾರಿಗಳಾಗಿದ್ದಾರೋ, ಅಥವಾ ಯಾರು ಏನಾರು ಮಾಡ್ಕೊಂಡು ಹೋಗ್ಲಿ ನಮ್ಮಷ್ಟಕ್ಕೆ ನಾವಿರ್ತೀವಿ ಅನ್ನುವಂಥ ನಿರ್ಲಕ್ಷ್ಯವ, ಭಾಷೆ ಕುರಿತಾಗಿರುವಂಥ ನಿರ್ಲಕ್ಷ್ಯವ ಏನೋ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಇದು ಇದು ಈ ಒಂದೆರಡು ದಶಕದ ಸಮಸ್ಯೆ ಅಷ್ಟೇ ಅಲ್ಲ, ಈ ಒಂದು ದಶಕದಲ್ಲಿ ನಾವು ಕನ್ನಡದ ಪರಿಸ್ಥಿತಿಯನ್ನ, ಕನ್ನಡದ ಅಸ್ಮಿತೆಯನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಅಂತ.
ಅದು ಕುವೆಂಪು ಯೂನಿವರ್ಸಿಟಿಯಲ್ಲಿ. ಅವರು ಡಿಪಾರ್ಟ್ಮೆಂಟ್ ಆಫ್ ಕನ್ನಡ, ನಂದು ಡಿಪಾರ್ಟ್ಮೆಂಟ್ ಆಫ್ ಇಂಗ್ಲೀಷ್. ಅವಾಗಿಂದಲೂ ಕೂಡ ನಾವು ಭಾಳಷ್ಟು ಆತ್ಮೀಯ ಗೆಳೆಯರು. ಏನೇ ನನಗೆ ಸಾಹಿತ್ಯಿಕವಾಗಿ ಏನಾದರೂ ಕೂಡ ಅನುಮಾನಗಳು ಬಂದರೆ ನಾನು ಅವ್ರನ್ನೇ ಮೊದಲು, ನನಗೆ ಉಪನಿರ್ದೇಶಕರು ಅನ್ನುವಂಥ ಒಂದು ಸ್ವಲ್ಪನಾದರೂ ಕೂಡ ಇದಿಲ್ಲ ನನಗೆ. ಯಾಕೆಂತೇಳಿದ್ರೆ ನನಗೆ ಆತ್ಮೀಯ ಗೆಳೆಯನೇ ಅಂತಾನೆ. ಅದಕ್ಕೆ ಉಮೇಶ್ ಈ ಥರ ನನಗೆ ಸ್ವಲ್ಪ ಇದು ಈ ಕವನದ ಬಗ್ಗೆ, ಈ ಕತೆ ಬಗ್ಗೆ ಅಂತಂದರೆ ಎಷ್ಟು ಖುಷಿಯಾಗ್ತಾರೆ. ನಾನು ರಸ್ತೆಯಲ್ಲಿ ಹೋಗ್ತಾ ಮಾಡ್ತಾ ಹೋಗ್ತೀನಿ, ರಸ್ತೆಯಲ್ಲಿ ಯಾರು ಬಂದರು ಹೇಗೆ ಹೋಯ್ತು, ನಾನು ಹೇಗೆ ಹೋದೆ ಅನ್ನೋದು ಗೊತ್ತಾಗಲ್ಲ. ಅಷ್ಟು ಸವಿಸ್ತಾರವಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ, ವಿವರಣೆ ಕೊಡ್ತಾ ಹೋಗ್ತಾರೆ. ಅಷ್ಟು ಸಾಹಿತ್ಯಿಕವಾಗಿ ಅವರಿಗೆ ಒಂದು ಅಡಿ ಆಯಿತು, ಬೇಂದ್ರೆ ಆಯಿತು, ಕುವೆಂಪು ಆಯಿತು, ಅವರ ಕವನಗಳನ್ನು, ಅವ್ರು ಬರೆದಿರುವಂಥ ಕೃತಿಗಳನ್ನು ಕೊಟ್ಟು ಮಾತಾಡಿಸ್ಬೇಕು. ಅವಾಗ ಅವರ ಸಾಹಿತ್ಯದ ಆಳ ಏನು ಅಂತ ಗೊತ್ತಾಗುತ್ತೆ. ಯಾಕಂದರೆ ಅದೆಲ್ಲ ಮಾತಾಡಬೇಕಾದ್ರೆ ಅದರ ಹಿಂದೆ ಅವರ ಶ್ರಮ ಇರುತ್ತೆ, ಎಷ್ಟು ಕೃಷಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತು. ನಾನು ಒಂದ್ಸರಿ ಉಡುಪ ಶ್ರೀನಿವಾಸ ಉಡುಪ ಅವರು ಭಾಷೆ ಒಂದು ಲ್ಯಾಂಗ್ವೇಜ್, ಕನ್ನಡ ಲ್ಯಾಂಗ್ವೇಜ್ ಕ್ಲಾಸಲ್ಲಿ ನಾನು ಅವರು ಕೂತಿದ್ವಿ. ಅವಾಗ ಸ್ವಾತಿ ಮತ್ತು ಸ್ವಾತಿ ಮುತ್ಯಂ ಫಿಲಮ್ದು ಒಂದು ಹಾಡನ್ನು ಅವ್ರು ಹೇಳ್ತಾ ಇದ್ರು ನಮಗೆ.
ಅವಾಗ ಗೊತ್ತಾಯಿತು ಉಮೇಶ್ ಅವರು ಕೂಡ ಸಿಂಗರ್ ಅಂತ. ಅವಾಗಿಂದಲೂ ಕೂಡ ನಾವು ಹಾಸ್ಟೆಲಲ್ಲೆಲ್ಲ ಇದ್ದಾಗ, ಪಿ ಜಿಲೆಲ್ಲ ಕೂಡ.